ಸಚಿವ ಕೆಎಚ್ ಮುನಿಯಪ್ಪ ಬಣದ ಕೋಲಾರ ಜಿಲ್ಲಾ ತಿಗಳ ಸಮಾಜದ ನಾಯಕ ಎಲ್ಎ ಮಂಜುನಾಥ್ ನಿವಾಸಕ್ಕೆ ಕೋಲಾರ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಭೇಟಿ ನೀಡಿ ಚುನಾವಣೆಯಲ್ಲಿ ತಿಗಳ ಸಮಾಜದ ಬೆಂಬಲ ಕೋರಿದ್ದಾರೆ. ಕೋಲಾರ ನಗರದ ನಿವಾಸಕ್ಕೆ ಬೆಳಿಗ್ಗೆ ಭೇಟಿ ನೀಡಿದ ಅಭ್ಯರ್ಥಿ ಕೆವಿ ಗೌತಮ್ ಜಿಲ್ಲಾ ತಿಗಳ ಜನಾಂಗದ ಸಮನ್ವಯ ಸಮಿತಿ ಸಂಸ್ಥಾಪಕ ಅಧ್ಯಕ್ಷ ಎಲ್ಎ ಮಂಜುನಾಥ್ ಹಾಗೂ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು ಸಮಾಜದ ಬೆಂಬಲ ಘೋಷಿಸಿದರು. ಇನ್ನು ಇದೇ ವೇಳೆ ಎಲ್ಎ ಮಂಜುನಾಥ್ ಅವರಿಗೆ ಎಂಎಲ್ಸಿ ಸ್ಥಾನ ನೀಡುವಂತೆ ಸಮಾಜದ ನಾಯಕರು ಕೆವಿ ಗೌತಮ್ಗೆ ಒತ್ತಾಯಿಸಿದರು. ಇದೇ ವೇಳೆ ಮಾತನಾಡಿದ ತಿಗಳ ಸಮಾಜದ ನಾಯಕ ಎಲ್ಎ ಮಂಜುನಾಥ್, ನಮ್ಮ ಸಮಾಜಕ್ಕೆ ರಾಜಕೀಯವಾಗಿ ಶಕ್ತಿ ನೀಡುವಲ್ಲಿ ಹಿನ್ನಡೆಯಾಗಿದೆ. ಸಮಾಜಕ್ಕೆ ರಾಜಕೀಯ ಸ್ಥಾನಮಾನ ನೀಡಬೇಕು. ನಮ್ಮ ಬೆಂಬಲ ಕಾಂಗ್ರೆಸ್ ಪಕ್ಷಕ್ಕೆ ನೀಡುವುದಾಗಿ ಹೇಳಿದರು. ಇನ್ನು ಇದೇ ವೇಳೆ ಮಾತನಾಡಿದ ಅಭ್ಯರ್ಥಿ ಕೆವಿ ಗೌತಮ್, ತಿಗಳ ಸಮಾಜದೊಂದಿಗೆ ನಮ್ಮ ಕುಟುಂಬಕ್ಕೆ ಅವಿನಾಭಾವ ಸಂಬಂಧ ಇದೆ. ಖಂಡಿತ ಸಮಾಜಕ್ಕೆ ನ್ಯಾಯ ದೊರಕಿಸಿಕೊಡುವ ಕೆಲಸ ಮಾಡುವುದಾಗಿ ಭರವಸೆ ನೀಡಿದರು.
ಆದರೂ ಪಕ್ಷ ನನ್ನ ಸೇವೆಯನ್ನು ಗುರುತಿಸಿ ಪಕ್ಷಕ್ಕೆ ಏನು ನಾನು ಎನ್ ಎಸ್ you youth Congress ಇಂದ ದುಡಿದಿದ್ದೀನಿ. ನನ್ನ ಮೊನ್ನೆ ಡಿ ಕೆ ಶಿವಕುಮಾರ್ ಅವ್ರನ್ನ ಕಾಣಿಸಾಗೆಲ್ಲ ಹೇಳೋರು, ನಿನಗೆ ಭಾಳ ಅನ್ಯಾಯ ಆಗಿದೆ ಕಣೋ, ನಿನ್ಗೆ ಏನಾದರೂ ಒಂದು ಒಳ್ಳೇದು ಮಾಡ್ತೀನಿ ಅಂತ ಪಾಪ ಮೂರು ವರ್ಷದಿಂದ ಹೇಳ್ತಾ ಇದ್ರು. ಆದ್ರೆ ಇಷ್ಟು ದೊಡ್ಡ ಜವಾಬ್ದಾರಿ ಕೊಡ್ತಾರಂತ ನನಗೂ ಅನ್ಕೊಂಡಿರ್ಲಿಲ್ಲ. ದೇವರ ದಯೆ ಆಶೀರ್ವಾದದಿಂದ ನನಗಾಗಿದೆ. ನಮಗೆ ನಿಮ್ಮ ಜನಾಂಗದ ಜೊತೆ ಒಂದು ಅವಿನಾಭಾವ ಸಂಬಂಧ ಏನಂದ್ರೆ, ನಮ್ಮ ತಂದೆ ಫಸ್ಟು ಕಾರ್ಪೊರೇಟರ್ ಆಗಿದ್ದು ಧರ್ಮರಾಯ ಸ್ವಾಮಿ ಟೆಂಪಲ್ ವಾರ್ಡಿಂದ. ಬೆಂಗಳೂರು ಐತಿಹಾಸಿಕ ಬೆಂಗಳೂರು ಕರಗ ನಡೆಯೋದು ನಮ್ಮ ವಾರ್ಡಲ್ಲಿ. ಸೊ ಹಾಗಾಗಿ ನನಗೆಲ್ಲ ಸ್ನೇಹಿತರು, ಇವರು ಇವರು ಗೊತ್ತ, ಎಲ್ಲ ಸ್ನೇಹಿತರು ನನಗೆ ನಿಮ್ಮವರೇ ಇರೋದು. ಆಮೇಲೆ ನೀವೇನು ಈಗ ಹಿಂದುಳಿದಿದ್ದೀರಂದ್ರೆ ಮುಂದೆ ಈ ಹಿಂದೆ ಅತ್ಯಂತ ಶ್ರೀಮಂತರು ಬೆಂಗಳೂರಲ್ಲಿ ಇದ್ದಿದ್ದು ನಿಮ್ಮ ಸಮುದಾಯನೇ. ರವೀಂದ್ರ ಕಲಾಕ್ಷೇತ್ರ, ಟೌನ್ ಹಾಲು, ಆ ಸುತ್ತಮುತ್ತಲ ಪ್ರದೇಶಗಳೆಲ್ಲ, ಕಬ್ಬನ್ ಪಾರ್ಕು, ಇದೆಲ್ಲ ಓನರ್ಗಳು ನಿಮ್ಮ ಸಮುದಾಯದವರು. ಬೆಂಗಳೂರು ಬೆಳೆದಂಗೆ ಎಲ್ಲ ಸರ್ಕಾರ ಸರ್ಕಾರಗಳು ಅವರಿಂದ ಜಾಗ ತಗೊಂಡು ಇಷ್ಟೆಲ್ಲ ಮಾನ್ಯುಮೆಂಟ್ಸ್ ಕಟ್ಟಿ ಬೆಂಗಳೂರನ್ನ ಒಂದು ಸುಂದರ ನಗರವನ್ನು ಮಾಡೋದಕ್ಕೆ ನಿಮ್ಮ ಪಾತ್ರನೂ ಬಹಳ ಇದೆ. ಇಲ್ಲಿ ಸ್ವಲ್ಪ ರಾಜಕೀಯವಾಗಿ ನಿಮಗೆ ಪ್ರಾತಿನಿಧ್ಯ ಸಿಕ್ಕಿಲ್ಲ ಅನ್ನೋದು ನಮ್ಗೆ ಇದೆ. ಪಿ ಆರ್ ರಮೇಶ್ ಅವ್ರನ್ನ ಒಂದ್ಸತಿ ಎಂ ಎಲ್ ಸಿ ಮಾಡಿದ್ರು. ಅದಾದ್ಮೇಲೆ ಒಂದು ಗಟ್ಟಿಯಾಗ ಗಟ್ಟಿಯಾಗಿ ಒಂದು ಕೂಗು ನಿಮ್ಮ ಕಡೆಯಿಂದನೂ ಬಂದಿಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಈ ಮುಂದಿನ ದಿನಗಳಲ್ಲಿ ಹ್ಮ್ ಈಗ ಏನಾಗಿದೆ ಅಂದ್ರೆ, ಜೋರಾಗಿ ಕೇಳಿದವನಿಗೆ ಆಗ್ತಾ ಇರೋದು.
ಇಲ್ಲ, ಸಿದ್ದರಾಮಯ್ಯನವರು ಅಶ್ಯೂರ್ ಮಾಡಿದ್ದಾರೆ.
ನೀವು ಅಶ್ಯೂರೆನ್ಸ್ಗಿಂತ ಒಂದು ಹೋರಾಟದ ಮನೋ ಈ ಎಲ್ಲ ಸಮುದಾಯಗಳು ಹೋರಾಟ ಮಾಡೇ ಅಧಿಕಾರ ತಗೊಳ್ತಾ ಇರೋದು ನಿಮ್ಮೆಲ್ಲ ಅರಿವಿದೆ. ಅದು ಸ್ವಪಕ್ಷವಾಗ್ಲಿ ಬೇರೆ ಪಕ್ಷ, ಸರ್ಕಾರದಲ್ಲಿ ಏನೇ ಸವಲತ್ತುಗಳು ಬೇಕಾದ್ರೂ ಹೋರಾಟ ಇಲ್ಲದಿದ್ರೆ ಏನೂ ಆಗಲ್ಲ. ಸಂಘಟಿತರಾಗಿದ್ದೀರಾ ನೀವೆಲ್ಲ, ಆದ್ರೆ ಹೋರಾಟ ಸ್ವಲ್ಪ ಕಮ್ಮಿ ಅಂತ ನನ್ನ ಭಾವನೆ. ಈಗ ನಾವು ಬಂದಿದ್ದೀವಿ, ನಿಮ್ಮ ಏನು ಅಹವಾಲುಗಳು ನಾನೇನು ಕೇಳಿಸ್ಕೊಂಡಿದ್ದೀನಿ, ಅದನ್ನೆಲ್ಲ ಕಾರ್ಯರೂಪಕ್ಕೆ ತರುವಂತ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತೀನಿ.
ನಮ್ಮಲ್ಲಿ ಈಗ ಪ್ರಮುಖವಾಗಿ ಒಂದು ಘಟಕ ಏನು ಬಂದಿದೆ, ಈ ಜಾತಿ ಗಣತಿ ಅನ್ನೋದು ಬಂದು ನಿಂತಿದೆ. ಅದರ ಮೇಲೆ ಆಧಾರ ಆಗುತ್ತೆ ಯಾರ್ಯಾರಿಗೆ ಕಮ್ಯುನಿಟಿಗೆ ಯಾರ್ಯಾರು ಯಾವ ಯಾವ ರೆಪ್ರೆಸೆಂಟೇಷನ್ ಕೊಡಬೇಕು ಅನ್ನೋದು ಕೂಡ ಇಲ್ಲಿ ಸ್ವಲ್ಪ ಡಿಸ್ಕಷನ್ ನಡೀತಾ ಇದೆ. ಅದು ಒಂದು ನಿಮಗೆಲ್ಲ ಸಹಾಯ ಆಗುತ್ತೆ. ಮೇಲಾಗಿ ಕೋಲಾರದಲ್ಲಿ ನೀವೆಲ್ಲ ಒಂದು ಸೈಜಬಲ್ ಜನ ಇದ್ದೀರಿ, ಏನು ಜನಸಂಖ್ಯೆ ಇದ್ದೀರಿ. ಇದಕ್ಕೆ ನಾವು
ಈ ಒಂದು ಕೋಲಾರ ಕ್ಷೇತ್ರದ, ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಹೆಚ್ಚಿನ ನಮ್ಮ ಯುವಕರು, ಯುವಕರಾದರೂ ಸಹ ಬುದ್ಧಿಶಕ್ತಿಯಲ್ಲಿ ಅತ್ಯಂತ ಹೆಚ್ಚಿನ ಬುದ್ಧಿಶಕ್ತಿ ಹೊಂದಿರತಕ್ಕಂಥವರು ಮತ್ತು ಈ ವಯಸ್ಸಿಗೆನೆ ಹೆಚ್ಚಿನ ಅನುಭವವನ್ನು ಪಡೆದಿರ್ತಕ್ಕಂಥವ್ರು, ಪಕ್ಷದಲ್ಲಿ ಎಲ್ಲ ಸಮುದಾಯಗಳನ್ನು ದುಡಿದು ಹೆಚ್ಚಿನ ಅನುಭವವನ್ನು ಪಡೆದಿರ್ತಕ್ಕಂಥವ್ರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗೌತಮ್ರವರು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಇವತ್ತು ಬಂದಿದ್ದಾರೆ. ಸೊ ಈ ಭಾಗದಲ್ಲಿ ನಮ್ಮ ಸಮುದಾಯ ಒಂದು ಲಕ್ಷ ಹದಿನೈದು ಸಾವಿರ ಇದೆ ಕೋಲಾರ ಪಾರ್ಲಿಮೆಂಟರಿ ಕ್ಷೇತ್ರದಲ್ಲಿ. ಸೊ ಹಾಗಾಗಿ ಈ ಒಂದು ಸರಳ ಒಂದು ನಾಯಕರ ಸಮ್ಮೇಳನ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಬರಬೇಕು ಅಂತ ಆಹ್ವಾನ ಮಾಡಿದ್ದೆ. ಅವರು ಬಂದಿದ್ದಾರೆ. ಅವ್ರಿಗೆ ಮೊದಲು ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ತಿಗಳ ಸಮುದಾಯದ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ. ಮತ್ತು ಇದೇ ಒಂದು ಸಮ್ಮೇಳನ ಕಾರ್ಯಕ್ರಮಕ್ಕೆ ನಮ್ಮ ಸಮುದಾಯದ ಬಂಗಾರಪೇಟೆಯ ಮುಖಂಡರುಗಳಾಗಿರ್ತಕ್ಕಂಥ ಸನ್ಮಾನ್ಯ ನಮ್ಮ ಶ್ರೀನಿವಾಸರವರು, ಜಯರಾಮ್ರವರು, ಚಿನ್ರಾಜರವರು, ಗೋಪಾಲ್ರವರು, ಮೂರ್ತಿರವರು ಮತ್ತು ಎಲ್ಲ ಮತಗಳ ಅಂತರದ ಅವರನ್ನು ಗೆಲ್ಲಿಸಬೇಕು.
ಹ್ಞೂ ಬರ್ತೀನಿ.
ನಮ್ಮ ಸಮುದಾಯ ಬಹಳ ವೀಕ್ ಇದೆ. ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಸಮುದಾಯಗಳು ಸ್ಥಾನಮಾನಗಳು ಕೊಟ್ಟಿದ್ದಾರೆ. ಸ್ಥಾನಮಾನ ಇಲ್ದಿರ್ತಕ್ಕಂಥ ಏಕೈಕ ಸಮುದಾಯ ಅಂದ್ರೆ ನಮ್ಮ ತಿಗಳ ಸಮುದಾಯ. ಈಗ ಯಾವ ತಿಗಳ ಸಮುದಾಯದಲ್ಲಿ ಯಾವುದೇ ಸ್ಥಾನಮಾನ ನಮಗೆ ಕೊಟ್ಟಿಲ್ಲ. ಈಗ ನಾನು ರಾಜ್ಯ ಹತ್ತೊಂಬತ್ತನೇ ಇದರಲ್ಲಿ ನಾನು ನಾನು ಅಲ್ಲಿ ಅಧ್ಯಕ್ಷರ ಇಲ್ಲಿ ಆಸ್ಪಿರೆಂಟ್ ಆಗಿದ್ದಾಗ ತಮಗೆಲ್ಲ ಗೊತ್ತಿದೆ, ಆಲ್ಮೋಸ್ಟ್ ಕೊಡ್ತೀವಿ ಅಂತ ಡಿಕ್ಲೇರ್ ಮಾಡಿದ್ದು ಆಗ್ಲಿಲ್ಲ. ಸಿದ್ದರಾಮಯ್ಯ ಬಂದ್ಮೇಲೆ ಆಗ್ಲಿಲ್ಲ, ಹಣೆ ಬರ ಈಗಿದ್ದಾರೆ. ನಮ್ಮ ಸಮುದಾಯಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಸಹ ನಾನು ಅವ್ರಿಗೆ ಕೇಳ್ಕೊಳ್ತಾ ಇದ್ದೇನೆ. ಅವರು ಯುವಕರು ಇದ್ದಾರೆ, ನ್ಯಾಯ ದೊರಕಿಸ್ಕೊಡ್ತಾರೆ. ಅವ್ರು ಈಗ ನಾವು ಉಳಿಸ್ಕೊಳ್ಳೋದ್ರ ಮೂಲಕ ಅವ್ರಿಗೆ ಶಕ್ತಿ ತುಂಬೋಣ, ಅವ್ರು ಗೆದ್ದ ಮೇಲೆ ನಮ್ಮ ಸಮುದಾಯಕ್ಕೆ ಶಕ್ತಿ ಧಾರೆ ಎಳಿತಾರೆ ಅಂತೇಳಿ ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಸೊ ಅವರು ಮಾತಾಡೋಕ್ಕೆ ಮೊದಲು ಯಾರಾದರೂ ಹಿರಿಯರು ಒಂದಿಬ್ರು ಮಾತಾಡಿದ್ರೆ ಮಾತಾಡ ಒಂದಿಬ್ರು ಮಾತಾಡ್ಬಿಟ್ರೆ, ಯಾಕಂದ್ರೆ ಅವ್ರಿಗೂ ಸಮಯದ ಅಭಾವ ಇದೆ, ಹೋಗ್ಬೇಕಾಗ್ತದೆ. ಹಾಗಾಗಿ.